ಜೀ ಕನ್ನಡದಲ್ಲಿ ಈಗ ಹೊಸ ಸೀರಿಯಲ್ ಕರ್ಣ ಆರಂಭಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಮೊದಲ ಪ್ರೋಮೋದಲ್ಲೇ ವೀಕ್ಷಕರ ಗಮನ ಸೆಳೆದ ಕರ್ಣನಿಗೆ ಯಾರು ಜೋಡಿ ಆಗ್ತಾರೆ, ಯಾರು ನಾಯಕಿಯಾಗಿ ಆಯ್ಕೆ ಆಗ್ತಾರೆ ಅನ್ನೋ ಕುತೂಹಲ ವೀಕ್ಷಕರನ್ನ ಕಾಡ್ತಿತ್ತು. ಇದೀಗ ಕೊನೆಗೂ ಈ ವಿಚಾರ ರಿವೀಲ್ ಆಗಿದೆ. ಕರ್ಣ ಸೀರಿಯಲ್ನಲ್ಲಿ ಒಬ್ಬರಲ್ಲ ಇಬ್ಬರು ಹೀರೋಯಿನ್ಸ್, ಅದರಲ್ಲಿ ಒಬ್ರು ಭವ್ಯಗೌಡ ಆಗಿದ್ದಾರೆ. ಇದೀಗ ಭವ್ಯಗೌಡ ಶೂಟಿಂಗ್ ನಲ್ಲಿ ಭಾಗಿಯಾಗಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಹಾಗಾದ್ರೆ ಕರ್ಣನಿಗೆ ಜೋಡಿಯಾಗಲಿರೋ ಮತ್ತೊಬ್ಬ ನಟಿ ಯಾರು? ಇದು ಟ್ರಯಾಂಗಲ್ ಲವ್ ಸ್ಟೋರಿ ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ. ನೀವು ಸುದ್ದಿ ಅನ್ನದ ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಕನ್ನಡತಿ ಸೀರಿಯಲ್ ಮೂಲಕ ಸ್ಟಾರ್ ಆಗಿ ಮಿಂಚಿದ ನಟ ಕಿರಣ್ ರಾಜ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಸಾಲು ಸಾಲು ಸಿನಿಮಾಗಳ ಆಫರ್ ನಡುವೆಯೂ ಡಾಕ್ಟರ್ ಕರ್ಣನ ಪಾತ್ರದ ಮೂಲಕ ಮತ್ತೆ ಸೀರಿಯಲ್ ಲೋಕಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಕರ್ಣ ಸೀರಿಯಲ್ನ ಪ್ರೋಮೋ ರಿಲೀಸ್ ಆಗಿದ್ದು ವೀಕ್ಷಕರಲ್ಲಿ ಭಾರಿ ನಿರೀಕ್ಷೆ ಹುಟ್ಟುಹಾಕಿದೆ. ಪ್ರೋಮೋ ರಿಲೀಸ್ ಆಗ್ತಿದ್ದಂತೆ ನಾಯಕಿ ಯಾರು, ಈ ಸೀರಿಯಲ್ಗೆ ರಂಜಿನಿ ರಾಘವನ್ ನಾಯಕಿ ಆಗ್ಲಿ ಅಂತ ಅದೆಷ್ಟೋ ಫ್ಯಾನ್ಸ್ ಆಸೆ ಪಟ್ಟಿದ್ರು. ಇನ್ನು ಕೆಲವರು ಮೋಕ್ಷಿತ ಅಥವಾ ಭವ್ಯಗೌಡ ಬರ್ಲಿ ಅಂತ ಹೇಳಿದ್ರು. ಇದೀಗ ಕರ್ಣನ ಹೀರೋಯಿನ್ ಯಾರು ಅಂತ ರಿವೀಲ್ ಆಗಿದೆ. ಕರ್ಣನಿಗೆ ಜೋಡಿಯಾಗಿ ಒಬ್ಬರಲ್ಲ ಇಬ್ಬರನ್ನ ಆಯ್ಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಕರ್ಣನಿಗೆ ಜೋಡಿಯಾಗಿ ಕಲರ್ಸ್ ಕನ್ನಡದಲ್ಲಿ ಈ ಮೊದಲು ಗೀತಾ ಧಾರಾವಾಹಿಯಲ್ಲಿ ನಾಯಕಿಯಾಗಿ ನಟಿಸಿದ್ದ ಭವ್ಯಗೌಡ ಕರ್ಣ ಧಾರಾವಾಹಿ ನಾಯಕಿ ಅಂತ ಹೇಳಲಾಗ್ತಿದೆ. ಈಗಾಗಲೇ ಭವ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಈ ವಿಡಿಯೋದಲ್ಲಿ ಭವ್ಯಗೌಡ ನಟಿಸ್ತಿರೋದು ಇದೆ. ಮತ್ತೊಂದು ವಿಡಿಯೋದಲ್ಲಿ ಭವ್ಯಗೌಡ ಮಳೆಯಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆಗ ಆಕಸ್ಮಿಕವಾಗಿ ಕಾಲು ಜಾರಿ ಬೀಳುವಷ್ಟರಲ್ಲಿ ಕಿರಣ್ ರಾಜ್ ಅಂದ್ರೆ ಕರ್ಣನ ಎಂಟ್ರಿ ಆಗುತ್ತೆ. ಹೀಗೆ ಕಿರಣ್ ರಾಜ್ ಹಾಗೂ ಭವ್ಯಗೌಡ ಮುಖಾಮುಖಿಯಾಗ್ತಾರೆ. ಕರ್ಣ ಸೀರಿಯಲ್ ಅಲ್ಲಿ ಭವ್ಯಗೌಡ ಮೆಡಿಕಲ್ ಸ್ಟೂಡೆಂಟ್ ಆಗಿರ್ತಾರೆ. ಹಳದಿ ಬಣ್ಣದ ಚೂಡಿದಾರ್ನಲ್ಲಿ ಭವ್ಯಗೌಡ ಕಾಣಿಸಿಕೊಂಡಿದ್ದಾರೆ. ಇದೇ ವಿಡಿಯೋ ಕ್ಲಿಪ್ ನೋಡಿದ ಭವ್ಯಗೌಡ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ಇನ್ನು ಕರ್ಣನಿಗೆ ಮತ್ತೊಬ್ಬ ಜೋಡಿಯಾಗಿ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ನಾಗಿನಿ ಟೂ ಸೀರಿಯಲ್ ನಟಿ ನಮೃತಾ ಗೌಡ ಆಯ್ಕೆಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ನಮೃತಾ ಯಾವ ಪಾತ್ರದಲ್ಲಿ ನಟಿಸಲಿದ್ದಾರೆ, ಯಾವಾಗ ಸೀರಿಯಲ್ಗೆ ಎಂಟ್ರಿ ಕೊಡಲಿದ್ದಾರೆ ಅನ್ನೋ ಮಾಹಿತಿ ಇನ್ನೂ ತಿಳಿದು ಬಂದಿಲ್ಲ. ಕರ್ಣ ಧಾರಾವಾಹಿಯಲ್ಲಿ ಕಿರಣ್ ರಾಜ್ ಗೈನಕಾಲಜಿಸ್ಟ್ ಆಗಿ ನಟಿಸಲಿದ್ದಾರೆ. ಇದೀಗ ಇಬ್ಬರು ಹೀರೋಯಿನ್ಸ್ ಅನ್ನೋ ವಿಚಾರ ರಿವೀಲ್ ಆಗ್ತಿದ್ದಂತೆ ಇದೊಂದು ಟ್ರಯಾಂಗಲ್ ಲವ್ ಸ್ಟೋರಿಯಾ ಅನ್ನೋ ಕುತೂಹಲ ವೀಕ್ಷಕರಲ್ಲಿ ಮೂಡಿದೆ.
ಇನ್ನು ಈ ಧಾರಾವಾಹಿ ಎಂಟ್ರಿ ಆಗೋ ಹೊತ್ತಿಗೆ ಯಾವ ಧಾರಾವಾಹಿ ಅಂತ್ಯ ಕಾಣುತ್ತೆ ಅನ್ನೋ ಚರ್ಚೆಗಳು ಜೋರಾಗಿದೆ. ಸದ್ಯಕ್ಕೆ ಜೀ ಕನ್ನಡದಲ್ಲಿ ಯಾವ ಸೀರಿಯಲ್ ಮುಕ್ತಾಯ ಆಗಲ್ಲ ಅಂತ ಹೇಳಲಾಗ್ತಿದೆ. ಲಕ್ಷ್ಮೀ ನಿವಾಸ್ ಧಾರಾವಾಹಿಯು ಈಗ ಒಂದು ಗಂಟೆ ಪ್ರಸಾರ ಕಾಣ್ತಿದೆ. ಈಗ ಇದನ್ನ ಅರ್ಧ ಗಂಟೆಗೆ ಇಳಿಸಲು ಪ್ಲಾನ್ ನಡೆದಿದೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಎಂಟು ಗಂಟೆಗೆ ಲಕ್ಷ್ಮೀ ನಿವಾಸ್ ಧಾರಾವಾಹಿ ಪ್ರಸಾರ ಕಂಡ್ರೆ ಇನ್ನರ್ಧ ಗಂಟೆಗೆ ಕರ್ಣ ಧಾರಾವಾಹಿ ಪ್ರಸಾರ ಕಾಣಲಿದೆ ಅಂತ ಹೇಳಲಾಗ್ತಿದೆ. ಆದ್ರೆ ಈ ಬಗ್ಗೆ ವಾಹಿನಿ ಯಾವುದೇ ಅಧಿಕೃತ ಮಾಹಿತಿ ಹಂಚಿಕೊಂಡಿಲ್ಲ. ನಮಸ್ಕಾರ.